ಹುಡುಗಿಗಾಗಿ ಬುರ್ಕಾ ಧರಿಸಿ ಚಿಕ್ಕಮಗಳೂರಿಗೆ ಬಂದ ಯುವಕ ಬೆರಳಿಗೆ ನೇಲ್ ಪಾಲಿಶ್ ಹಾಕಿ ತೇಟ್ ಹುಡುಗಿಯರಂತೆ ಶೃಂಗಾರ ಮಾಡಿಕೊಂಡಿದ್ದ. ಬುರ್ಖಾ ತೊಟ್ಟು ಮಂಗಳೂರಿನ ನಗರದಲ್ಲಿ ಯುವಕನ ಓಡಾಟ. ಕೈ ಬೆರಳು ಕಾಲು ನೋಡಿ ಅನುಮಾನಗೊಂಡ ಸ್ಥಳೀಯರು. ತೇಟ್ ಯುವತಿಯಂತೆ ಬುರ್ಖಾ ಧರಿಸಿ ನಿಂತಿದ್ದವನಿಗೆ ಬಿದ್ದಿದೆ ಸಾರ್ವಜನಿಕರಿಂದ ಗೂಸ. ಚಿಕ್ಕಮಗಳೂರು ನಗರದ ಮಲ್ಲಂದೂರು ರಸ್ತೆಯಲ್ಲಿ ಘಟನೆ ನಡೆದಿದೆ. ಬಾಳೆಹೊನ್ನೂರು ಮೂಲದ ಯುವಕನಿಗೆ ಸ್ಥಳೀಯರಿಂದ ಗೂಸ ಬಿದ್ದಿದೆ. ಹುಡುಗಿ ನೋಡಲು ಬುರ್ಕಾ ಧರಿಸಿ ಬಂದಿದ್ದಾಗಿ ಹೇಳಿಕೆಯನ್ನ ನೀಡಿದ್ದಾನೆ. ಬುರ್ಕಾ ಧರಿಸಿದ್ದ ಹುಡುಗನ ಕೈಚೀಲದೊಳಗೆ ಚಾಕುವನ್ನ ಇಟ್ಕೊಂಡಿದ್ದ. ಅನುಮಾನ ಬಂದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಸ್ಥಳೀಯರು. ಹುಡುಗಿಗಾಗಿ ಬಾಳೆಹೊನ್ನೂರಿನಲ್ಲಿ ಬುರ್ಕಾ ಖರೀದಿ ಮಾಡಿದ್ದಾಗಿ ಹೇಳಿಕೊಂಡಿದ್ದಾನೆ. ಚಿಕ್ಕಮಗಳೂರು ಬಸವನಹಳ್ಳಿ ಪೊಲೀಸರಿಂದ ಯುವಕನ ವಿಚಾರಣೆ ನಡೆದಿದೆ. Prakash Baggi, NKST4 news bureau, Chikkamagaluru.